ಋಣವ ತೀರಿಸಬೇಕು, ಋಣವ ತೀರಿಸಬೇಕು, ಜಗದಾದಿ ತತ್ವವನ್ನು ಒಂದುಗೂಡಲು ಬೇಕು. ಅಂತೆಯೇ ಇಂದಿನ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸುವಂತಹ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮವು ಸುಂದರವಾಗಿ ಮೂಡಿಬರುವಲ್ಲಿ ವೇದಿಕೆ ನಿರ್ಮಾಣ ಮಾಡಿದವರು, ಬೆಳಕು ಮತ್ತು ಧ್ವನಿಯ ವ್ಯವಸ್ಥೆ ಮಾಡಿದವರ ಪಾತ್ರ ಮಹತ್ವದಾಗಿದೆ. ಅಂತವರ ಸಹಾಯ ಸಹಕಾರವನ್ನು ಸ್ಮರಿಸಲೇಬೇಕಾಗುತ್ತದೆ. ನಾಟಕಕ್ಕೆ ತಮ್ಮ ಸಹಾಯ ಸಹಕಾರ ನೀಡುತ್ತಿರುವ ಶ್ರೀ ಅನಂತ್ ಪಟ್ಗಾರ್ ಅವರು ದಯವಿಟ್ಟು ವೇದಿಕೆಗೆ ಬಂದು ಗಣ್ಯರಿಂದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕೆಂದು ಕೇಳ್ಕೊತಾ ಇದ್ದೇವೆ. ಈ ಒಂದು ನೆನಪಿನ ಕಾಣಿಕೆಯನ್ನ ಕಾಂಗ್ರೆಸ್ ಮುಖಂಡರಾದ ಶ್ರೀ ಮಂಜುನಾಥ್ ಎಲ್ ನಾಯ್ಕರವರು ನೀಡಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದೇ ರೀತಿ ನಾಟಕಕ್ಕೆ ಅತ್ಯುತ್ತಮ ಸಂಗೀತ ಸಾಧನಗಳ ನೆರವನ್ನು ನೀಡುತ್ತಿರುವ ಶ್ರೀ ವಿಜಯ ಮಹಾಲಿಯವರು ವೇದಿಕೆಗೆ ಬಂದು ಗಣ್ಯರಿಂದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇವೆ. ಹಾಗೆ ಅದೇ ರೀತಿ ನಾಟಕದ ಪ್ರತಿ ದೃಶ್ಯಗಳಿಗೆ ಅನುಗುಣವಾಗಿ ಸೂಕ್ತವಾದ ಪರದೆಯ ದೃಶ್ಯವನ್ನ ಸಾದರಪಡಿಸುತ್ತಿರುವ ಶ್ರೀ ನಂದಾನಾಯ್ಕರವರು ವೇದಿಕೆಗೆ ಬರಬೇಕು. ಶ್ರೀ ನಂದಾನಾಯ್ಕ್ ಕಲ್ಬಾಗ್ರವರು ವೇದಿಕೆಗೆ ಬರಬೇಕಂತ ಕೇಳ್ಕೊತಾ ಇದ್ದೇವೆ. ಶ್ರೀ ಭಾಸ್ಕರ್ ಪಟ್ಗಾರ್ ಅವರು ಶ್ರೀಧರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕಂತ ವಿನಂತಿಸ್ಕೊತಾ ಇದ್ದೇವೆ. ಹಾಗೆ ನಾಟಕಕ್ಕೆ ತಮ್ಮ ಸಹಾಯ ಸಹಕಾರ ನೀಡುತ್ತಿರುವ ಶ್ರೀ ಅನಂತ್ ಪಟ್ಗಾರ್ ಅವರು ದಯವಿಟ್ಟು ವೇದಿಕೆ ಬರಬೇಕು ಹಾಗೂ ಗಣ್ಯರಿಂದ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕಂತ ಅವರು ಕೇಳ್ಕೊತಾ ಇದ್ದೇವೆ. ಶ್ರೀ ಮಂಜುನಾಥ್ ಪಿ ನಾಯ್ಕರವರು ಈ ಒಂದು ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಂತ ಕೇಳ್ಕೊತಾ ಇದ್ದೇವೆ. ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಿದ ಹಾಗೂ ಅದನ್ನ ಪ್ರದಾನ ಮಾಡಿದ ಗಣ್ಯರಿಗೆ ಧನ್ಯವಾದಗಳು. ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಈ ಕಾರ್ಯಕ್ರಮ ತಮ್ಮದೆಂಬ ಪ್ರೀತಿ ಇಟ್ಟು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ ಗಣ್ಯ ಮಹನೀಯರಿಗೆ ನಮ್ಮ ಪ್ರೀತಿಯ ದ್ಯೋತಕವಾಗಿ ಸ್ಮರಣಿಕೆಯನ್ನ ನೀಡಿ ಗೌರವಿಸುವಂತ ಸಮಯ. ಪ್ರಪ್ರಥಮವಾಗಿ ಈ ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಗ್ರಾಮ ಪಂಚಾಯತ್ ಕಲಬಾಗ್ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ಪಿ ನಾಯ್ಕರವರಿಗೆ ಸಂಘಟಕರಿಂದ ಸ್ಮರಣಿಕೆ.
ಅದೇ ರೀತಿ ಇಂದಿನ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ಕಾರ್ಯಕ್ರಮದ ಕುರಿತು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದಂಥ ಶ್ರೀ ಮಂಜುನಾಥ್ ಎಲ್ ನಾಯ್ಕರವರಿಗೆ ಸಂಘಟಕರಿಂದ ಸ್ಮರಣಿಕೆ. ಹಾಗೆಯೇ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನಗೊಳಿಸಿ ಉದ್ಘಾಟಿಸಿದಂಥ ಶ್ರೀ ಭಾಸ್ಕರ್ ಕೆ ಪಟ್ಗಾರ್ ಅವರಿಗೆ ಸಂಘಟಕರಿಂದ ಸ್ಮರಣಿಕೆ. ಇಂದಿನ ಕಾರ್ಯಕ್ರಮದ ಇನ್ನೋರ್ವ ವಿಶೇಷ ಆಹ್ವಾನಿತರಾದ ಶ್ರೀ ಸಂದೀಪ್ ಪೂಜಾರಿ ಅವರಿಗೆ ಸ್ಮರಣಿಕೆ ಸಂಘಟಕರಿಂದ. ಹಾಗೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ದೇವಪ್ಪ ನಾಯ್ಕ್ ಅಳವೆಕೋಡಿ ಅವರಿಗೆ ಸ್ಮರಣಿಕೆ ಪ್ರದಾನ ಕಾರ್ಯಕ್ರಮ. ಶ್ರೀ ಸುರೇಶ್ ಪಟಗಾರ್ ಹಂದಿಗೋಣ್ ಇವರಿಗೆ ಸ್ಮರಣಿಕೆ ನೀಡುವ ಕಾರ್ಯಕ್ರಮ. ಶ್ರೀ ಗಣಪತಿ ಎಸ್ ಪಟಗಾರ್ ಕಲಬಾಗ್ ಇವರಿಗೆ ಸ್ಮರಣಿಕೆಯನ್ನು ನೀಡಬೇಕಂತ ಸಂಘಟಕರಲ್ಲಿ ಕೇಳ್ಕೊತಾ ಇದ್ದೇವೆ. ಶ್ರೀ ವೆಂಕಟರಮಣ್ ಎಂ ಪಟಗಾರ್ ಇವರಿಗೆ ಸ್ಮರಣಿಕೆಯನ್ನು ನೀಡಬೇಕಂತ ಕೇಳ್ಕೊತಾ ಇದ್ದೇವೆ. ಹಾಗೆಯೇ ಶ್ರೀಮತಿ ಭಾರತಿ ಕೆ ಪಟ್ಗಾರ್ ಸದಸ್ಯರು ಗ್ರಾಮ ಪಂಚಾಯತ್ ಕಲಬಾಗ್ ಇವರಿಗೆ ಸ್ಮರಣಿಕೆಯನ್ನ ನೀಡಬೇಕಂತ ಸಂಘಟನೆಯಲ್ಲಿ ವಿನಂತಿಸ್ಕೊತಾ ಇದ್ದೇವೆ. ಅದೇ ರೀತಿ ಶ್ರೀಮತಿ ಪ್ರಮೀಳಾ ನಾಯ್ಕ ಅಳವೆಕೋಡಿ ಇವರಿಗೂ ಕೂಡ ಸ್ಮರಣಿಕೆಯನ್ನ ಸಂಘಟಕರು ನೀಡಿ ಗೌರವಿಸಬೇಕಂತ ಕೇಳ್ಕೊತಾ ಇದ್ದೇವೆ. ಸ್ಮರಣಿಕೆಯನ್ನ ಸ್ವೀಕರಿಸಿದ ಹಾಗೂ ಸ್ಮರಣಿಕೆ ನೀಡಿದಂಥವರಿಗೆ ಧನ್ಯವಾದಗಳು. ಅದೇ ರೀತಿ ಶ್ರೀ ಮಂಜುನಾಥ ಟಿವಿ ವಾಹಿನಿಯ ವಸಂತ ರವರು ವೇದಿಕೆಗೆ ಬಂದು ಗಣ್ಯರಿಂದ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇವೆ. ಬಂಧುಗಳೇ, ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಪ್ರಾರಂಭಿಸಿದ ಕಾರ್ಯಕ್ರಮ ಮುಕ್ತಾಯವಾಗಲೇಬೇಕು. ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದವರನ್ನ ಸ್ಮರಿಸಲೇಬೇಕು. ಅದು ಭಾರತೀಯ ಸಂಸ್ಕೃತಿಯ ಸಂಪ್ರದಾಯ. ಇಲ್ಲಿಯವರೆಗೆ ನಡೆದ ಸಭಾ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಹಾಗೂ ಕೈ ಜೋಡಿಸಿದ ಎಲ್ಲರನ್ನ ಸ್ಮರಿಸಿ ಕೃತಜ್ಞತೆ ಸಲ್ಲಿಸುವಂತ ಕಾರ್ಯಕ್ರಮ. ನಮ್ಮ ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಶ್ರೀ ಮಂಜುನಾಥ್ ಪಿ ನಾಯ್ಕರವರಿಗೆ ಶ್ರೀ ಬಬ್ರುಲಿಂಗೇಶ್ವರ ಗೆಳೆಯರ ಬಳಗದ ಪರವಾಗಿ ಹಾಗೂ ಸಮಸ್ತ ಊರು ನಾಗರಿಕ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಭಾಸ್ಕರ್ ಕೆ ಪಟ್ಗಾರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಕಾಂಗ್ರೆಸ್ ಮುಖಂಡರಾದ ಶ್ರೀ ಮಂಜುನಾಥ್ ಯಲ್ನಾಯ್ಕರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅದೇ ರೀತಿ ಶ್ರೀ ಸಂದೀಪ್ ಪೂಜಾರಿ, ಉದ್ದಿಮೆದಾರರು, ಅಭಿಮಾನ್ ಸ್ಪೋರ್ಟ್ಸ್ ಕ್ಲಬ್ ಹೊನ್ನಾವರ ಇವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ಇಂದಿನ ಕಾರ್ಯಕ್ರಮ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ದೇವಪ್ಪ ನಾಯ್ಕ ಅಳವೆಕೋಡಿ, ಶ್ರೀ ಸುರೇಶ್ ಪಟಗಾರ್ ಹಂದಿಗೋಣ್, ಶ್ರೀ ಗಣಪತಿ ಎನ್ ಪಟಗಾರ್ ಕಲಬಾಗ, ಶ್ರೀ ವೆಂಕಟರಮಣ ಪಟಗಾರ್ ದೇವಗುಂಡಿ, ಶ್ರೀಮತಿ ಭಾರತಿ ಕೆ ಪಟಗಾರ್ ಅಳವೆಕೋಡಿ, ಶ್ರೀಮತಿ ಪ್ರಮೀಳಾ ನಾಯ್ಕ್ ಅಳವೆಕೋಡಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನಿತರಾದಂತಹ ಶ್ರೀ ಕಿರಣ್ ಜಟ್ಟಿ ಪಟಗಾರ್, ಶಿಲ್ಪಾ ಶ್ರೀನಿವಾಸ್ ಗುನಗ, ಪಾಂಡುರಂಗ್ ಎಂ ಪಟಗಾರ್, ಶ್ರೀ ಶಶಿಧರ್ ಗಣಪತಿ ಪಟಗಾರ್, ಚಂದ್ರಹಾಸ್ ಬೀರ್ಕೋಡಿ ಇವರಿಗೆ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಅಲ್ಲಿ ಕಾಣುವ ಹಾಗೂ ಕಾಣದ ಹತ್ತಾರು ಕೈಗಳು ಕೆಲಸ ಮಾಡ್ತಿದ್ದಾವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ, ವಿಶೇಷವಾಗಿ ಬಬ್ರುಲಿಂಗೇಶ್ವರ ಗೆಳೆಯರ ಬಳಗದ ಸರ್ವ ಸದಸ್ಯರಿಗೆ, ಸರ್ವ ಪದಾಧಿಕಾರಿಗಳಿಗೆ ವಿಶೇಷವಾದಂತಹ ಧನ್ಯವಾದಗಳು. ಅದೇ ರೀತಿ ಸಮಸ್ತ ಊರ ನಾಗರಿಕರಿಗೆ ಕೂಡ ವಿಶೇಷವಾದಂತಹ ಧನ್ಯವಾದಗಳು. ಹಾಗೂ ಕಾರ್ಯಕ್ರಮದ ಚಿತ್ರೀಕರಣ ಹಾಗೂ LED ಪರದೆಯ ಮೇಲೆ ಚಿತ್ರಿಸುವಂತಹ ಶ್ರೀ ಮಂಜುನಾಥ ವಾಹಿನಿಯ ತಂತ್ರಜ್ಞರಿಗೆ ಹಾಗೂ ಕರ್ನಾಟಕ ಕೋಸ್ಟಲ್ ಲೈಫ್ ಇವರಿಗೂ ಕೂಡ ವಿಶೇಷವಾದ ಧನ್ಯವಾದಗಳು. ಅದೇ ರೀತಿ ರಂಗ ಸಜ್ಜಿಕೆಯನ್ನ ಗೊಳಿಸಿದಂಥ ಶ್ರೀ ಗೋಪಾಲಕೃಷ್ಣ ಡ್ರಾಮಾ ಸೀನ್ಸ್ ಸದಸ್ಯರಿಗೆ, ಬೆಳಕು ಧ್ವನಿ ತಂತ್ರಜ್ಞರಿಗೆ, ನಾಟಕ ಪ್ರದರ್ಶನಕ್ಕೆ ಆಗಮಿಸಿದ ಅತಿಥಿ ಕಲಾವಿದರಿಗೆ ಹಾಗೂ ಸಂಗೀತ ಬೆಳಕು ಧ್ವನಿ ಸಂಗೀತದ ಸಹಾಯವನ್ನು ನೀಡಿದಂಥವರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಕಾರ್ಯಕ್ರಮಗಳನ್ನು ಮುಗಿಸ್ತಾ ಇದ್ದೇವೆ. ಅದೇ ರೀತಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸಿ ವೇದಿಕೆ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕೆಲವೇ ನಿಮಿಷಗಳ ತರುವಾಯ ತಾವೆಲ್ಲ ನಿರೀಕ್ಷಿಸಿರುವಂತಹ ನಾಟಕ ನರನಾಗರು ಇನ್ನು ಕೆಲವೇ ನಿಮಿಷಗಳಲ್ಲಿ ಪ್ರದರ್ಶನಗೊಳ್ತಾ ಇದೆ.